Păi mi-e rău.
ನಮಸ್ಕಾರ. ಭಾರತದಲ್ಲಿ ಸಿನಿಮಾ ಕಲೆಯು ರಂಜನೆ ಮತ್ತು ಸಾಮಾಜಿಕ ಬೋಧನೆಯ ಮಾಧ್ಯಮವಾಗಿ ಬೆಳೆದು ಬಂದಿದೆ. ನಮ್ಮ ಸಮಾಜದ ಸಾಂಪ್ರದಾಯಿಕತೆ, ಸುಧಾರಣೆ, ಬದಲಾವಣೆಗಳ ಆತಂಕ, ಹುಮ್ಮಸ್ಸುಗಳನ್ನು ಪ್ರಸ್ತುತಪಡಿಸುವ ಸಮೂಹ ಮಾಧ್ಯಮವಾಗಿ ಕೂಡ ಸಿನಿಮಾ ಮುಖ್ಯವಾಗಿದೆ. ಇತರೆ ಕಲಾ ಪ್ರಕಾರಗಳಲ್ಲಿ ತೋಡಿಕೊಳ್ಳಲಾಗದ ಮನೋಸಂಘರ್ಷಗಳ ಅಭಿವ್ಯಕ್ತಿಯನ್ನು ಸಿನಿಮಾ ಪರಿಣಾಮಕಾರಿಯಾಗಿ ಕಟ್ಟಿಕೊಡುತ್ತದೆ. ಇಂತಹ ಹಲವು ಪ್ರಾದೇಶಿಕ, ಜಾಗತಿಕ ಪ್ರಯೋಗಗಳು ನಮ್ಮೆದುರಿಗಿವೆ. ಸಿನಿಮಾ ಕೇವಲ ಮನರಂಜನೆ ಮಾತ್ರವಲ್ಲ, ಸಾಮಾಜಿಕ ಮಹತ್ವವಿರುವ ಕಲಾಕೃತಿ ಎನ್ನುವ ವಿಮರ್ಶೆಯ ಅರಿವು ಹೊಸ ಕಾಲದ ತಲ್ಲಣಗಳ ಅಭಿವ್ಯಕ್ತಿಗೆ ಯತ್ನಿಸುತ್ತಿರುವ ಯುವ ತಲೆಮಾರಿನಲ್ಲಿ ಬೆಳೆಯುತ್ತಿದೆ. ಹಾಗಾಗಿ ಸಿನಿಮಾ ಜಗತ್ತಿನ ಉತ್ತಮ ಕೊಡುಗೆಗಳ ಪರಿಚಯವು ಈ ತಲೆಮಾರಿಗೆ ಕಲಿಕೆಯ ಆರಂಭದ ಬಿಂದುವಾಗಬಲ್ಲದು ಎಂಬ ಆಶಯದೊಂದಿಗೆ ಪಿಚ್ಚರ್ ಪಯಣ ಆರಂಭಿಸುತ್ತಿದ್ದೇವೆ. ನಾಡಿನ ಹಲವು ಚಿಂತಕರು ವಿವಿಧ ಭಾಷೆಯ ಸಿನಿಮಾಗಳೊಂದಿಗೆ ಜೊತೆಯಾಗಲಿದ್ದಾರೆ. ಪ್ರತಿ ಭಾನುವಾರ ಸಂಜೆ ಆರು ಗಂಟೆಗೆ ನೀವೆಲ್ಲರೂ ಪಯಣದ ಜೊತೆಗಿರಬೇಕೆನ್ನುವುದು ನಮ್ಮ ಆಶಯ. ಸಿನಿಮಾ ಕುರಿತು ಕುತೂಹಲ, ಆಸಕ್ತಿ ಮತ್ತು ಪ್ರೀತಿಯನ್ನು ಹುಟ್ಟಿಸುವಲ್ಲಿ ಈ ಪಯಣ ಯಶಸ್ವಿಯಾಗುತ್ತದೆ ಎಂಬ ನಂಬಿಕೆ ಸಮುದಾಯ ಕರ್ನಾಟಕ, ಸಹಾಯಾನ ಕೆರೆಕೋಣ ಮತ್ತು Janashakthi Media.
Păi mi-e rău, nu pot să cred ce se întâmplă. Și acum ce să fac?
Bun, acum ai de gând să-mi spui ce se întâmplă? Și te rog eu frumos să-mi spui orice ar fi.
ಈ ದಿನ ನಾವು ಚರ್ಚೆ ಮಾಡಲಿರುವ ಚಿತ್ರ ರುಮೇನಿಯಾ ದೇಶದ್ದು. ರುಮೇನಿಯಾ ದೇಶದ ಕ್ರಿಶ್ಚಿಯನ್ ಮುಂಗು ನಿರ್ದೇಶಿತ, ಕಾನ್ ಪ್ರಶಸ್ತಿ ಗಳಿಸಿದ four months three weeks and two days ಅನ್ನೋ ಚಿತ್ರದ ಬಗ್ಗೆ ನಾವು ಮಾತಾಡೋದು. ಚಿತ್ರದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ರುಮೇನಿಯಾ ದೇಶದ ಅವನು ತೆಗೆದ ಕಾಲದ ವಾತಾವರಣದ ಬಗ್ಗೆ ಕೆಲವು ಸಂಗತಿಗಳು.
ಈ ಚಿತ್ರ ತೆಗೆದ ಅವಧಿ ಸಾವಿರದ ಒಂಬೈನೂರ ಎಂಬತ್ತೇಳು ಅಂತ ನಮೂದಿಸಲಾಗಿದೆ. ಬಹುತೇಕ ಪೂರ್ವ ಯುರೋಪಿಯನ್ ದೇಶಗಳು ಕಮ್ಯುನಿಸ್ಟ್ ಆಡಳಿತಕ್ಕೆ ಒಳಪಟ್ಟ ಸಂದರ್ಭದಲ್ಲಿ ತಲೆದೋರುವ ಸಮಸ್ಯೆಯನ್ನು ಕುರಿತು ಈ ಚಿತ್ರ ನಿರ್ಮಾಣ ಆಗಿದೆ. ಬೇರೆ ದೇಶಗಳಲ್ಲಿ ಹೇಗೋ ಏನೋ ಇರಬಹುದು, ಆದರೆ ರುಮೇನಿಯಾದಲ್ಲಿ ಅದರ ಪ್ರಭುತ್ವವನ್ನು ಮಾಡಿದ ಸೀಸ್ಲೆಸ್ಕೋ ತನ್ನ ದೇಶದ ಒಳಿತಿಗಾಗಿ ಅಭೂತಪೂರ್ವವಾದ ಕಾರ್ಯಕ್ರಮಗಳನ್ನು ಅವನು ಹಾಕೊಂಡಿರ್ತಾನೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಇತ್ಯಾದಿ. ಆದರೆ ಅವನ ಮುಖ್ಯ ಗಮನ ಏನು ಅಂತಂದ್ರೆ ತನ್ನ ದೇಶದ ಜನಸಂಖ್ಯೆಯ ಮೇಲೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಅದು ಎಷ್ಟು ಸಾಧ್ಯವೋ ಅಷ್ಟು ಬೆಳೆಯಬೇಕಲ್ಲದೆ ಕುಂಠಿತ ಆಗಬಾರ್ದು, ಕಡಿಮೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅವನೇನ್ ಮಾಡ್ತಾನೆ ಅಂತಂದ್ರೆ, ಮದುವೆ ಆದವರು ಆದಷ್ಟು ಹೆಚ್ಚು ಮಕ್ಕಳುಗಳನ್ನ ತಮ್ಮ ದೇಶಕ್ಕೆ ಕೊಡಬೇಕು ಅಂತ ಅಪೇಕ್ಷೆ ಪಡ್ತಾನೆ. ಅದು ಒಂದು. ಎರಡನೇದೇನು ಅಂತಂದ್ರೆ, ಅಷ್ಟೇ ಅಲ್ಲದೆ ನಲವತ್ತೈದು ವರ್ಷದ ಒಳಗಿನ ತಮ್ಮ ದೇಶದ ಪ್ರತಿಯೊಬ್ಬ ಹೆಂಗಸರು ಗರ್ಭವತಿ ಆಗಲೇಬೇಕು ಅನ್ನುವ ನಿಯಮ ಕೂಡ ತರ್ತಾನೆ. ಇದು ಒಂದು ರೀತಿ ವಿಪರೀತ ಅನ್ಸಿದ್ರು ಕೂಡ ಮತ್ತೊಂದು ಅಷ್ಟೇ ಗಂಭೀರವಾದ ನಿಯಮವನ್ನು ಅವನು ಜಾರಿಗೆ ತರ್ತಾನೆ. ಅಂದ್ರೆ ಯಾವ ನಿಯಮ ಅಂತಂದ್ರೆ ಅಬಾರ್ಷನ್ ಕಾನೂನು ಬಾಹಿರ ಅಂತ ಮಾಡ್ಬಿಡ್ತಾನೆ. ಇದು ದೇಶದ ದೃಷ್ಟಿಯಿಂದ, ಅವನ ಆಲೋಚನೆಯ ದೃಷ್ಟಿಯಿಂದ ಒಳ್ಳೆಯದೇ, ಆದರೆ ಮನುಷ್ಯ ಸಂಬಂಧಗಳಲ್ಲಿ ಇದು ಯಾವ ರೀತಿ ಆಗುತ್ತೆ ಅನ್ನೋದು ಕ್ರಿಶ್ಚಿಯನ್ ಮಂಗುನ ಸಮಸ್ಯೆ. ಅದನ್ನ ಅದ್ರ ಬಗ್ಗೆ ಅವನು ಯೋಚನೆ ಮಾಡ್ತಾನೆ. ಅವನಿಗೇನು ಅನ್ಸುತ್ತೆ ಅಂತಂದ್ರೆ, ಅಥವಾ ಸಾಮಾನ್ಯವಾಗಿ ಅನಿಸಬಹುದಾದದ್ದು, ಮಗು ಅಥವಾ ಅಬಾರ್ಷನ್ ಆಗೋದು ಆಗದೆ ಇರೋದನ್ನ ನಿರ್ಧಾರ ಮಾಡಬೇಕಾದವರು ಅದಕ್ಕೆ ಸಂಬಂಧಪಟ್ಟ ದಂಪತಿಗಳು ಗಂಡ ಹೆಂಡ್ರೆ ಹೊರತುನು ಸರ್ಕಾರ ಅಲ್ಲ ಅಂತ ಅವನ ಅಭಿಮತ. ಅದೇ ಅದಲ್ಲದೆ ಅವರ ಇಷ್ಟದ ಪ್ರಕಾರ ಅವರಿಗೆ ಅಬಾರ್ಷನ್ ಮಾಡಿಸ್ಕೊಂಬಕ್ಕೆ ಅವಕಾಶ ಇರಬೇಕು ಅಂತ ಅವನ ಧೋರಣೆ. ಈ ಒಂದು ರೀತಿಯ ಪರಿಕಲ್ಪನೆಯಿಂದ ಅವನು ಒಂದು ಕಥಾವಸ್ತುವನ್ನು ರೂಪಿಸ್ತಾನೆ. ಏನು ಅಂತಂದ್ರೆ, ಅವನು ಕಥಾವಸ್ತು ಮಧ್ಯಮ ವರ್ಗದ ಒಂದು ಹೆಣ್ಮಕ್ಕಳಲ್ಲಿ ಈ ಸಮಸ್ಯೆ ಉಂಟಾದರೆ ಅವರು ಎದುರಿಸಬೇಕಾದ ಸಂದರ್ಭಗಳೇನು, ಸಮಸ್ಯೆಗಳೇನು, ಜೊತೆಗೆ ಇದು ನಿಯಮ ಬಾಹಿರ ಅಂತಂದು ಆಗಿರೋದ್ರಿಂದ ಗೌಪ್ಯ ಕಾಪಾಡ್ಕೊಂಬೋದು ಎಲ್ಲದಕ್ಕಿಂತ ಅಗತ್ಯ ಆಗಿರುತ್ತೆ. ಈ ಒತ್ತಡಕ್ಕೆ ಒಳಗಾದ ಹೆಣ್ಣು ಮಗಳು ಆಗಲಿ ಹೆಂಗಸರು ಯಾವ ರೀತಿ ಇದನ್ನು ಎದುರಿಸ್ತಾರೆ ಅಂತ ಆಲೋಚನೆ ಮಾಡಿದಾಗ ಎಲ್ಲ ಬಗೆಯ ಇಲ್ಲಿ ಮನುಷ್ಯ ಸಂಬಂಧದ ಆಸಕ್ತಿಗಳು ಗರಿಗೆದರ್ಕೊಂಡ್ಬಿಡುತ್ತವೆ. ಆ ಸಂದರ್ಭವನ್ನ ದುರುಪಯೋಗ ಪಡಿಸ್ಕೊಂಬ ಜನರೇ ಹೆಚ್ಚು. ಇದರಿಂದ ಅಬಾರ್ಷನ್ ಮಾಡಿಸ್ಕೊಂಬಂತ ಪ್ರಯತ್ನ ಪಡ್ತಾ ಇರೋ ಹೆಂಗಸಿಗೆ ತುಂಬಾ ರೀತಿಯ ತೊಂದರೆಗಳು ಮತ್ತು ಅದರ ಜೊತೆಗೆ ಅಥವಾ ಸಹಕಾರ ನೀಡ್ತಿರುವವರಿಗೆ ಅಪಾಯಗಳು ಕಾದಿದೆ ಅಂತ ಅವನು ನಿರೂಪಣೆ ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ. ಇವನು ರೊಮೇನಿಯಾದ ಪ್ರಭುತ್ವಾಧಿಕಾರಿ. ಇನ್ನೂ ಏನು ಅಂತಂದ್ರೆ, ಅಬಾರ್ಷನ್ ಮಾಡಿಸ್ಕೊಂಬ ಪ್ರಕ್ರಿಯೆಯಲ್ಲಿ ಯಾರಾದರೂ ಸಿಕ್ಕಿಬಿದ್ದರೆ ಅವರು ಕನಿಷ್ಠ ಪಕ್ಷ ಐದಾರು ವರ್ಷ ಜೈಲಲ್ಲಿರ್ಬೇಕಾಗತ್ತೆ ಅನ್ನೋದು ಕೂಡ ಅವನು ಹೇಳ್ಬಿಟ್ಟಿರ್ತಾನೆ. ಹೀಗಾಗಿ ಇದು ಒಂದು ರೀತಿಯ ಕಥಾ ಹಂದರ, ಕಥಾ ವಸ್ತುವಿನ ಒಂದು ಕಥಾ ಹಂದರ. ಇನ್ನು ಕಥಾನಕಕ್ಕೆ ಬಂದಾಗ ಕಥನದ ಸ್ವರೂಪ ಹೇಗಿದೆ ಅಂತಂತಂದ್ರೆ, ಆ ಆ ಊರಿನಲ್ಲಿ ಒಂದು ಕೆಳಮಧ್ಯಮ ದರ್ಜೆಯಲ್ಲಿರುವ ಇಬ್ರು ಸ್ನೇಹಿತೆಯರು, ಬಬಿತಾ ಮತ್ತು ಒಲಿತಾ ಅನ್ನೋ ಇಬ್ರು ಸ್ನೇಹಿತೆಯರಲ್ಲಿ ಗಬಿತಾಳಿಗೆ ಗರ್ಭ ಅಬಾರ್ಷನ್ ಮಾಡಿಸ್ಕೋಬೇಕಾದಂತ ಅಗತ್ಯ ಉಂಟಾಗುತ್ತೆ. ಅವರಿಬ್ಬರು ಒಟ್ಟಿಗೆ ವಾಸ ಮಾಡ್ತಾ ಇರ್ತಾರೆ. ವಾಸ ಮಾಡೋದು ಕೂಡ ನಮ್ಮಲ್ಲಿ ಕಾಣುವಂತ ಯಾವುದೋ ಸಣ್ಣ ಪುಟ್ಟ ಅಡ್ಡ ರಸ್ತೆಗಳಲ್ಲೋ ಓಣಿಗಳಲ್ಲಿ ಅನ್ನೋ ರೀತಿಯಲ್ಲಿ ಅವರನ್ನ ತೋರಿಸ್ತಾನೆ. ಅಂದ್ರೆ ಆರ್ಥಿಕವಾಗಿ ಅವರು ಅಷ್ಟು ಉತ್ತಮ ಮಟ್ಟದಲ್ಲಿ ಇರೋದಿಲ್ಲ ಅನ್ನೋದನ್ನ ಅವನು ನಿರೂಪಣೆ ಮಾಡ್ತಾನೆ. ಹೀಗೆ ನಿರೂಪಣೆ ಮಾಡೋದನ್ನ ಪ್ರಾರಂಭ ಮಾಡೋದ ಮೊದಲನೇ ದೃಶ್ಯದಲ್ಲಿ ತರ್ಕೊಳ್ತಿರೋದು ತರ್ಕೊಂಬ ರೀತಿ ಹೇಗಿರುತ್ತೆ ಅಂತಂದ್ರೆ, ಅವರಾಗಲೇ ತಮ್ಮ ಸಮಸ್ಯೆಯನ್ನು ಕುರಿತು ಅರ್ಧ ಎಷ್ಟೋ ಒಂದಷ್ಟು ಚರ್ಚೆ ಮಾಡಿದ್ದಾರೆ. ಈಗ ಗಂಭೀರವಾದ ಅದು ಮಟ್ಟ ತಲುಪಿದೆ. ಆ ಆ ಭಾಗದಲ್ಲಿ ಅವರು ಚರ್ಚೆ ಮಾಡೋದ್ರಿಂದ ಚಿತ್ರ ಪ್ರಾರಂಭ ಆಗುತ್ತೆ. ಈ ಚಿತ್ರ ಪ್ರಾರಂಭವಾಗೋದನ್ನ ನಿರೂಪಣೆ ಮಾಡೋ ಮುಖ್ಯವಾದ ರೀತಿ ಏನು ಅಂತಂದ್ರೆ, Christian Mungiu actual time of filming ಅಂತ ಹೇಳ್ತಾರೆ. ಅಂದ್ರೆ ಇಡೀ ಒಂದು ದೃಶ್ಯದಲ್ಲಿ ಎಷ್ಟು ಕಾಲದ ಅವಧಿ ತಗೊಳುತ್ತೋ ಅಷ್ಟು ಕಾಲದ ಅವಧಿಯವರೆಗೂ ಚಿತ್ರೀಕರಣ ಆಗಿರುವಂತಹದ್ದು. ಈ ರೀತಿಯ ಆಕ್ಚುಯಲ್ ಟೈಮ್ನಲ್ಲಿ ಅವನು ಚಿತ್ರೀಕರಣ ಮಾಡುವ ವಿಧಾನವನ್ನು ಅನುಸರಿಸಿ ಇಡೀ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾನೆ. ಈ ತನ್ನ ಸ್ನೇಹಿತೆ ಗಬೀತಾಳಿಗೆ ಸಹಾಯ ಮಾಡಬೇಕು ಅನ್ನೋ ಹೊರಟಿರೋ ಒಲಿಟ ತೆಗೆದುಕೊಳ್ಳುವ ಕ್ರಮಗಳೇನು ಅಂತ ಅವರು ಚರ್ಚೆ ಮಾಡ್ತಾರೆ. ಅದರಲ್ಲಿ ಅವಳು ಇವಳಿಗೆ ಗಮ ಅಬಾರ್ಷನ್ ಮಾಡಿಸ್ಕೊಂಬಕ್ಕೆ, ಗರ್ಭಸ್ರಾವ ಮಾಡಿಸ್ಕೊಂಬೋದಕ್ಕೆ ಸಹಾಯ ಮಾಡೋದು ಅಲ್ಲದೇನೆ ಎಲ್ಲಿ ಮಾಡಿಸ್ಕೋಬೇಕು, ಯಾರಿಂದ ಅದನ್ನ ಮಾಡಿಸ್ಬೇಕು, ಮತ್ತೆ ಅದಕ್ಕೆ ತಗುಲುವ ಖರ್ಚೆಷ್ಟು, ಎಲ್ಲದೂ ಕೂಡ ಅವಳು ನಿಭಾಯಿಸಬೇಕಾದಂತ ಪರಿಸ್ಥಿತಿಗೆ ಬರುತ್ತೆ. ಆದ್ರೆ ಎಷ್ಟು ಮಟ್ಟಿಗೆ ಅಂತಂದ್ರೆ ಅವಳು ಅವಳ ಆರ್ಥಿಕ ಪರಿಸ್ಥಿತಿ ಎಷ್ಟು ಕಮ್ಮಿ ಇರುತ್ತೆ ಅಂತಂದ್ರೆ ಅವಳು ಸ್ವಂತ ಕಾರು ಅದು ಇದು ಇರಲಿ ಓಡಾಟಕ್ಕೆ, ಬಸ್ಸಿನಲ್ಲಿ ಓಡಾಟಕ್ಕೂ ಕೂಡ ಪರದಾಡುವಂತ ಅವರ ಪರಿಸ್ಥಿತಿನಲ್ಲಿ ಅವರಿಬ್ಬರ ಆರ್ಥಿಕ ಪರಿಸ್ಥಿತಿ ಇರುತ್ತೆ. ಹೀಗಿದ್ರೂ ಕೂಡ ಸಂದರ್ಭ ಮೀರಿದಂತ ಅವಸ್ಥೆಗೆ ತಲುಪಬಾರದು. ತಮ್ಮ ಅಪೇಕ್ಷೆ ಏನಿದೆ ಅಂದ್ರೆ ತನ್ನ ಸ್ನೇಹಿತೆಗೆ ಅಬಾರ್ಷನ್ಗೆ ತಾನು ಸಹಕಾರ ಒದಗಿಸಬೇಕು, ಎಲ್ಲ ರೀತಿಯ ಸಹಕಾರ ಒದಗಿಸಬೇಕು ಅಂತ ಅವಳು ಹೆಣಗಾಡ್ತಾಳೆ. ಇಡೀ ಚಿತ್ರದಲ್ಲಿ ಹೀಗೆ ಮುಂದುವರೆದಾಗೆ ಅಬಾರ್ಷನ್ಗೆ ಒಳಗೆ ಆದ ಅಬಾರ್ಷನ್ ಮಾಡಿಸ್ಕೋಬೇಕು ಅಂತ ಇರೋ ಗರ್ಭಿತಾಳಿಗಿಂತ ಹೆಚ್ಚಾಗಿ ಅದನ್ನ ಏರ್ಪಾಡು ಮಾಡುವಂತ ವನಿತಾಳ ಚಟುವಟಿಕೆ, ಅವಳ ಆಸಕ್ತಿ, ಅವಳ ಗಾಂಭೀರ್ಯ, ಅವಳ ಭಯ, ಅವಳ ದೌರ್ಜನ್ಯಕ್ಕೆ ಒಳ ದುರುಪಯೋಗಕ್ಕೆ ಒಳಗಾಗೋದು ಇವೇ ಮೇಲ್ಪದರದಲ್ಲಿ ಕಾಣ್ತಾ ಬರುತ್ತೆ, ಪೂರ್ತಿ ಅವೇ ಕಾಣ್ತಾ ಬರುತ್ತೆ. ಅವಳು ಕೇವಲ ಇಡೀ ನಿಯಮದ ವಿರುದ್ಧ, ದೇಶ ವಿಧಿಸಿರುವ ನಿಯಮದ ವಿರುದ್ಧ ತಾನು ತನ್ನ ಸ್ನೇಹಿತೆಗೆ ಸಹಾಯ ಮಾಡಕೊಟ್ಟಿದ್ದೇನೆ, ಅದನ್ನು ಪೂರೈಸ್ತೀನಿ ಅನ್ನೋ ಹಠ ಅವಳಲ್ಲಿ ಕಂಡು ಬರುತ್ತೆ. ಅದನ್ನ ಅವರಿಬ್ಬರು ಮಾತಾಡಿಕೊಂಡು ಹೊರಟ ಮೇಲೆ ಆ ವನಿತಾ ಅವಳು ತನ್ನ ಸ್ನೇಹಿತರನ್ನ ಮೀಟ್ ಮಾಡ್ತಾಳೆ. ಆವತ್ತಿನ ದಿನ ಅವನ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇರುತ್ತೆ, ಯಾವುದು ಹುಟ್ಟು ಹಬ್ಬದ ಕಾರ್ಯಕ್ರಮ ಇರುತ್ತೆ. ಅದಕ್ಕೆ ಅವನು ಬಲವಂತ ಮಾಡಿ ಅವಳನ್ನ ಕರ್ಕೊಂಡು ಹೋಗೋದಕ್ಕೇನೆ ಒತ್ತಾಯ ಮಾಡ್ತಾನೆ. ಅವಳು ಅದನ್ನೂ ನಿರಾಕರಿಸುವಂತಿರೋದಿಲ್ಲ. ಇಲ್ಲಿ ಇದನ್ನು ಕೂಡ ನೋಡ್ಕೋಬೇಕಾಗುತ್ತೆ ತನ್ನ ಗೆಳತಿದು. ಹೀಗಿದ್ರೂ ಕೂಡ ಅವಳು ಅವಳು ತನ್ನ ಸ್ನೇಹಿತನ ಮನೆಗೆ ಹೋಗ್ತಾಳೆ. ಅಲ್ಲಿ ನಡೆಯುವಂತ ಎಲ್ಲ ಪ್ರಸಂಗಗಳು ಪ್ರಸಂಗಗಳು ಏನಿದೆ ಅವು ಇಡೀ ಇಲ್ಲಿ ಈ ಅವಳ ಮನಸ್ಥಿತಿಗೆ ಅಸಂಗತ ಅನ್ನೋ ರೀತಿಯಲ್ಲಿ ಇರುವಂತಹ ಮಾತುಕತೆಗಳು ಇತ್ಯಾದಿಗಳು, ಈ ವ್ಯರ್ಥ ಕಾಲಹರಣ ಇತ್ಯಾದಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಅಥವಾ ಸಮಾರಂಭದಲ್ಲಿ ನಡೆಯುವಂತ ರೀತಿಯಲ್ಲಿ ನಡೀತಾ ಇರುತ್ತೆ. ಆದ್ರೆ ಅವಳಿಗೆ ಪ್ರತಿ ಕ್ಷಣವೂ ಕೂಡ ಅಷ್ಟೇ ಆತಂಕದ ಕ್ಷಣಗಳು. ಎಷ್ಟು ಮಟ್ಟಿಗೆ ಅಂತಂದ್ರೆ ಒಂದು ರೀತಿಯಲ್ಲಿ ಅವಳೇ ಗರ್ಭವತಿಯಾಗಿ ಬಿಟ್ಟಿದ್ರೆ, ಈ ಪ್ರಸಂಗವನ್ನ ಎದುರಿಸಬೇಕಾಗಿದ್ರೆ ಯಾವ ರೀತಿ ಇರಬಹುದಾಗಿತ್ತು ಅನ್ನುವಷ್ಟರ ಮಟ್ಟಿಗೆ ಅವಳು ಆತಂಕ ಪಡ್ತಾಳೆ. ಅದಾದ್ಮೇಲೆ ಅವಳು ಆ ಅಲ್ಲಿಂದ ಹೊರಟು ಬಂದಾದ್ಮೇಲೆ ಯಾವ ರೀತಿ ಯಾರಿಂದ ಇದನ್ನು ಮಾಡಿಸ್ಬೇಕು, ಎಲ್ಲಿ ಮಾಡಿಸ್ಬೇಕು ಅನ್ನೋದನ್ನ ಆ ತನ್ನ ಗೆಳತಿ ಆಗ ನಿರ್ಧಾರ ಮಾಡಿರ್ಬೇಕು, ಆ ಹೋಟೆಲ್ ಬುಕ್ ಮಾಡಬೇಕು ಮಾಡಿರ್ಬೇಕು, ಅಲ್ಲಿ ಅವಳು ಇರ್ತಾಳೆ ಅಂತ ಅವಳು ಅವಳ ಗೆಳತಿ ಹತ್ರ ಅಂದ್ರೆ ಗಬೀತಾಳ ಹತ್ರ ಬಂದ್ರೆ ಅವಳು ಏನೂ ಮಾಡಿರೋದಿಲ್ಲ. ಅವಳಿಗೆ ಭಯದಿಂದಲೋ ಆತಂಕದಿಂದಲೋ ಈ ಅಥವಾ ಇದನ್ನ ಕೈ ಬಿಟ್ಕೊಳ್ಳೋಣ ಅನ್ನೋ ಯಾವುದು ಕೂಡ ಸ್ಪಷ್ಟ ಇದ್ದಲೇನೆ ಅವಳು ಯಾವ ಕ್ರಮ ತೆಗೆದುಕೊಂಡಿರಲಿಲ್ಲ. ಅದಕ್ಕೋಸ್ಕರ ಅವಳು ಬೇಬ್ ಅನ್ನೋ ಡಾಕ್ಟರ್ ಮುಖಾಂತರ ಗೌಪ್ಯವಾಗಿ ಇದನ್ನ ನೆರವೇರಿಸಬೇಕು ಅಂತ ಇದ್ಕೊಂಡಿದ್ದ ಈ ಸಂಗತಿ ಪ್ರಾರಂಭದಲ್ಲೇ ಸಮಸ್ಯೆ ಆಗೋಗ್ಬಿಡುತ್ತೆ. ಯಾವ ಹೋಟ್ಲಲ್ಲಿ ಅವನು ಹೇಳಿದ ಹೋಟ್ಲ್ ಬಿಟ್ಬಿಟ್ಟು ಬೇರೆ ಕಡೆ ಮಾಡಬೇಕಾದ ಒತ್ತಡ ಬರುತ್ತೆ. ಅವನಲ್ಲಿ ಅವನು ಆ ಆ ಹಂತದಲ್ಲೇನೆ ಅವನು ನಾನು ಹೇಳಿದ ಹೋಟ್ಲಲ್ಲಿ ಇವರು ಏರ್ಪಾಡು ಮಾಡ್ತಾ ಇಲ್ಲ ಅನ್ನೋದನ್ನೇ ಅಸಮಾಧಾನ ವ್ಯಕ್ತಪಡಿಸ್ತಾನೆ ಅವನು. ಅನಂತರ ಅವರೆಲ್ಲ ಸೇರಿ ಇನ್ನೊಂದು ಹೋಟ್ಲಿಗೆ ಹೋಗಿ ಅದನ್ನ ಪ್ರಾರಂಭ ಗರ್ಭಸ್ರಾವದ ಬಗ್ಗೆ, ಅಬಾರ್ಷನ್ ಬಗ್ಗೆ ಕ್ರಮ ತಗೊಳ್ಳೋದಕ್ಕಿಂತ ಮುಂಚೆ ಮುಖ್ಯವಾದ ಒಂದು ಪ್ರಶ್ನೆ ಕೇಳ್ ಕೇಳ್ತಾನೆ ಅವನು. ಗೊತ್ತಾಗುತ್ತೆ ಏನು ಅಂತಂದ್ರೆ, ಗರ್ಭಸ್ರಾವ ಮಾಡಿಸ್ಕೋಬೇಕು ಅಂತ ಇರೋ ಆ ಆ ಗಬಿತಾಳಿಗೆ ನಿಜವಾಗ್ಲೂ ತಾನು ಎಷ್ಟು ತಿಂಗಳು ಯಾವ ದಿನಗಳು ಎಷ್ಟಾಗಿದೆ ತನ್ನ ಗರ್ಭ ಪಡೆದು ಅಂತ ಸ್ಪಷ್ಟವಾಗಿ ಗೊತ್ತಿರೋದಿಲ್ಲ. ಅದನ್ನ ಅದನ್ನು ತಿಳಿದೇನೆ ಬೇಬ್ ಅಂದ್ರೆ ಆ ಡಾಕ್ಟರ್ಗೆ ವಿಪರೀತ ಆಶ್ಚರ್ಯ ಆಗ್ಬಿಡುತ್ತೆ. ತಾನು ಎಷ್ಟು ದಿನಗಳ ಗರ್ಭಿಣಿ ಅನ್ನೋದೇ ಈಕೆಗೆ ಗೊತ್ತಿಲ್ವಲ್ಲ ಅನ್ನೋದ್ರಿಂದ ಅವನು ಒಂದು ರೀತಿ ನಿರಾಸಕ್ತಿ ವಹಿಸುವಷ್ಟು ಮಟ್ಟಿಗೆ ಹೋಗ್ಬಿಡುತ್ತೆ. ಆದ್ರೆ ಸ್ನೇಹಿತರಿಗೆ ಇದರಿಂದ ತೊಂದರೆ ಆಗುತ್ತೆ ಅನ್ನೋದನ್ನ ಈ ಒಲಿಟ ಗಮನಿಸಿ ಅವನಿಗೆ ಸಮಾಧಾನ ಹೇಳಿ ಅದನ್ನ ಮುಂದುವರ್ಸಕ್ಕೆ ಅವಳು ಒತ್ತಾಯ ಮಾಡ್ತಾಳೆ. ಅವರು ಅಬಾರ್ಷನ್ ಮಾಡಿಸ್ಕೊಳ್ತಿದ್ದ ಕ್ರಿಯೆ ಏನಿದೆ ಅದು ಬೇರೆ ರೀತಿಯಲ್ಲಿ ಅವನು ಚಿತ್ರೀಕರಣ ಮಾಡಿದ್ರು ಕೂಡ ಅದರ ಪ್ರಕ್ರಿಯೆಯಲ್ಲಿ ಇವರು ಬೇಬ್ನೊಡನೆ ಒಲಿಟ ಈ ಮಾತುಗಳು ಇತ್ಯಾದಿ ಸಂಬಂಧಪಟ್ಟ ಮಾತುಗಳನ್ನೇ ಅವನು ಪ್ರಮುಖವಾಗಿ ತೋರಿಸ್ತಾ ಮುಂದುವರಿಸ್ತಾನೆ. ಆವಾಗ ಒಂದು ಸಮಸ್ಯೆ ಮತ್ತೊಂದು ಎದುರಾಗುತ್ತೆ. ಏನು ಅಂತಂದ್ರೆ, ಅವ್ರಿಗೆ ಶತಾಯಗತೆಯ ಪ್ರಯತ್ನ ಪಟ್ಟರು ಕೂಡ ಅವನು ಈ ವಹಿಸುವಂತ ಚಾರ್ಜ್ ಕೊಡುವಷ್ಟು ಅದರ ಖರ್ಚು, ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನ ನಿಭಾಯಿಸ್ಲಿಕ್ಕೆ ಅವ್ರಿಗೆ ಶಕ್ತಿ ಇರೋದಿಲ್ಲ ಅಂತ ಗೊತ್ತಾಗುತ್ತೆ. ಅವನು ಕೇಳಿದಷ್ಟು ಹಣ ಏನು ಅವನು ವಿಧಿಸ್ತಾ ಇಷ್ಟು ಹಣ ಬೇಕು ಅಂತ ಅವನು ಡಿಮ್ಯಾಂಡ್ ಮಾಡ್ತಾನೆ, ಅಷ್ಟು ಕೊಡುವಷ್ಟು ಶಕ್ತಿ ಅವ್ರ ಹತ್ರ ಇರೋದಿಲ್ಲ ಕವಿತಾ ಯಾರಿಗೆ, ಒಲಿಟಾಳಿಗೆ. ಅವಾಗ ಅದು ಇನ್ನೂ ಪ್ರಮಾದವಾಗಿ ಬಿಡುತ್ತೆ, ಸಮಸ್ಯೆ ಮೇಲೆ ಇನ್ನೊಂದು ಸಮಸ್ಯೆ ಉಟ್ಕೊಂಡ್ಬಿಡುತ್ತೆ. ಆಗ ಇದು ಗರ್ಭಸ್ರಾವದ ಹಂತ ಮುಕ್ತಾಯದಲ್ಲಿ ಮುಕ್ತಾಯ ಹಂತ ತಲುಪಿರುತ್ತೆ, ಅವ್ರ ಹತ್ರ ದುಡ್ಡು ಇರೋದಿಲ್ಲ ಕೊಡೋದಕ್ಕೆ. ಈ ಹಂತದಲ್ಲಿ ಅವನು ಅತ್ಯಂತ ನಿಕೃಷ್ಟ ಅಮಾನವೀಯ ಕ್ರಮನ ಅವನು ತೆಗೆದುಕೊಳ್ತಾನೆ ಬೇಬ್ ಅನ್ನೋ ಡಾಕ್ಟರ್. ಅದಕ್ಕೆ ತನ್ನ ಸ್ನೇಹಿತೆಗಾಗಿ ತನ್ನೆಲ್ಲವನ್ನೂ ಅರ್ಪಿಸಿಕೊಳ್ಳುವಂತ, ಅವಳು ಒಪ್ಪಿಗೆ ಕೊಡುವಂತ ಪರಿಸ್ಥಿತಿಗೆ ಒಲಿಟ ಹೋಗ್ತಾಳೆ. ಅದು ನೋಡುವ ಚಿತ್ರವನ್ನು ನೋಡುವ ಎಂಥವ್ರನ್ನೂ ಕೂಡ ನಡುಗಿಸಿಬಿಡುತ್ತೆ. ಒಬ್ಬ ಮನುಷ್ಯ ಈ ಒಂದು ಸಮಸ್ಯೆಯ ಆ ದುರುಪಯೋಗವನ್ನ ಇಷ್ಟರ ಮಟ್ಟಿಗೆ ತೆಗೆದುಕೊಳ್ಳಲಿಕ್ಕೆ ಸಾಧ್ಯವೇ? ಇದು ಸೂಕ್ತವೇ? ಇದಕ್ಕೆ ಒಂದು ಅವಕಾಶ ಕಲ್ಪಿಸಿಕೊಟ್ಟಿರುವಂತ ನಿಯಮ ಎಂತಹದ್ದು ದೇಶದಲ್ಲಿ ಇನ್ನೊಂದನ್ನ ಯೋಚನೆ ಮಾಡುವಂತ ಪರಿಸ್ಥಿತಿ ಉಂಟಾಗ್ಬಿಡುತ್ತೆ. ಅದನ್ನು ಕ್ರಿಯೇಟ್ ಮಾಡ್ತಾನೆ ಕ್ರಿಶ್ಚಿಯನ್ ಮುಂಗು. ಅವನ ದೃಷ್ಟಿಯೆಲ್ಲವೂ ಕೂಡ ಈ ಒಟ್ಟಾರೆ ಒಂದು ಸಮಸ್ಯೆಯ ಪ್ರಾರಂಭದಿಂದ ಪುಟ್ಟ ಹಂತ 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 ಹಂತವಾಗಿ ಬಿಗಿವಿನ ರೀತಿಯನ್ನು ಹೇಗೆ ವೈಯಕ್ತಿಕ ನಿಲುವಿನಲ್ಲಿ ಅದು ತೆಗೆದುಕೊಳ್ತಾ ಹೋಗುತ್ತೆ ಅನ್ನೋದೇನೆ ಅವನ ಮುಖ್ಯ ದೃಷ್ಟಿ. ಅದನ್ನು ಅವನು ನಿಧಾನವಾಗಿ ಯಾವ ರೀತಿಯ ಅವಸರವಿಲ್ಲದೆ, ಮೊದಲೇ ಹೇಳಿದ ಹಾಗೆ ಆಕ್ಚುಯಲ್ ಟೈಮ್ ಆಫ್ ಶೂಟಿಂಗ್, ಒಂದು ಶಾಟ್ ಆಗಲಿ ಒಂದು ದೃಶ್ಯ ಆಗಲಿ ಅದು ತೆಗೆದುಕೊಳ್ಳುವ ನಿಜವಾದ ಅವಧಿಯ ಕ್ರಮದಲ್ಲೇನೆ ಅವನು ಅದನ್ನು ಚಿತ್ರೀಕರಣ ಮಾಡಿ ಮುಗಿಸ್ತಾನೆ. ಕೊನೆಗೆ ಎಷ್ಟು ಮಟ್ಟಿಗೆ ನಿಜವಾದ ಅವಧಿನ ಅವನು ಅನುಸರಿಸ್ತಾನೆ ಅಂತಂದ್ರೆ, ಅದು ಅಬಾರ್ಷನ್ ಆದ್ಮೇಲೆ ಅವಳಿಂದ ಅದನ್ನ ಏನು ಅವನ ವಸ್ತುನ ಅವಳಿಂದ ತೆಗಿತಾನ ಅವನು ಬೇಗ ಅದನ್ನ ಎಲ್ಲೋ ಒಂದ್ ಕಡೆ ಹೊರ ಹಾಕಬೇಕಾಗತ್ತೆ. ಅದನ್ನ ಆಸ್ಪತ್ರೆ ಒಂದು ಕಡೆಗೆ ಇರಕ್ ಬರೋದಿಲ್ಲ. ಅದಕ್ಕೇನ್ ಮಾಡಬೇಕು, ಅವಳು ಅದನ್ನು ತಗೊಂಡು ಅಷ್ಟು ದೂರದಿಂದ, ಲಾಂಗ್ ಶಾಟ್ ಅಲ್ಲಿ ಅಷ್ಟು ದೂರದಿಂದ ಯಾವ ಪ್ರಾಣಿ ಆಗ್ಲಿ ಮನುಷ್ಯರಾಗ್ಲಿ ವಾಹನ ಆಗ್ಲಿ ಇಲ್ಲದೆ ಇರುವಂತ ಜಾಗನ ಹುಡುಕ್ಬೇಕು, ಹುಡುಕ್ಬಿಟ್ಟು ಅದನ್ನ ಹಾಕ್ಬೇಕು. ಇಲ್ಲದಿದ್ರೆ ಬೇರೆಯವರ ಗಮನ ಸೆಳೆಯುತ್ತೆ. ಈ ರೀತಿ ಒಂದು ರೀತಿ ಭಯದಿಂದ, ವೈಯಕ್ತಿಕ ಒತ್ತಡದಿಂದ, ಇದೆಲ್ಲವನ್ನೂ ಮೀರಿ ತನ್ನದೇ ಆದ ಒಂದು ರೀತಿ ಪ್ರಾಣ ಭಯದಿಂದ ಅವಳು ಅದನ್ನು ಮುಂದುವರೆದು ಅದನ್ನ ಎಲ್ಲೋ ಒಂದ್ ಕಡೆ ಹೋಗಿ ಒಂದು ಕಸದ ತೊಟ್ಟಿನಲ್ಲಿ ಅವಳು ಹಾಕ್ತಾಳೆ. ಕೊನೆಗೆ ಅದನ್ನು ಮುಗಿಸಿದ ಮೇಲೆ ಅವಳು ಮನಸ್ಸು ನಿರಾಳ ಆಗ್ತಾಳೆ, ವಾಪಸ್ ಬರ್ತಾಳೆ. ಇದೇನಿದ್ರು ಕೂಡ ಕಥೆ ಕತೆ ಹಂದರ ಮುಕ್ತಾಯ ಆಗೋದು ಅಥವಾ ಚಿತ್ರೀಕರಣ ನಿರೂಪಣೆ ಮುಕ್ತಾಯ ಆದ್ರೂ ಕೂಡ ಅದು ಹುಟ್ಟು ಹಾಕುವ ಸಮಸ್ಯೆ ಏನಿದೆ ಅದು ಕೇವಲ ರೊಮೇನಿಯಾ ದೇಶ ಅಷ್ಟೇ ಅಲ್ಲ, ಈ ತರ ಒತ್ತಡಕ್ಕೆ ಒಳಗಾಗಬಹುದಾದ ಯಾವುದೇ ಹೆಂಗಸಿಗೆ, ಗಂಡ ಹೆಂಡರಿಗೆ, ಪ್ರಾಮುಖ್ಯವಾಗಿ ಪ್ರಮುಖವಾಗಿ ಇದರಲ್ಲಿ ಹೆಣ್ಣಿನ ಪಾತ್ರನೇ ಹೆಚ್ಚಾಗಿರೋದ್ರಿಂದ ಅಥವಾ ಅದಕ್ಕೆ ಒಳಪಡೋದು ಇರೋದ್ರಿಂದ ಅವಳು ಪಡೋ ಸಂಕಷ್ಟ ಎಷ್ಟು, ಅದು ಸರಿಯೇ ತಪ್ಪೆ, ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದ್ರ ಹಿನ್ನೆಲೆಯಲ್ಲಿ ಮನುಷ್ಯನ ಮೂಲ ಸ್ವಭಾವಗಳು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ಅವನು ತುಂಬಾ ಚೆನ್ನಾಗಿ ಅತ್ಯಂತ ನಿಷ್ಠುರವಾಗಿ ಯಾವುದೇ ರೀತಿಯ ಆ ಒಂದು ಹೊಂದಾಣಿಕೆ ಇಲ್ಲದೆ ತೆಗೆಯೋದು ತುಂಬಾ ದೊಡ್ಡದಾದ ಸಂಗತಿ ಅಂತ ಅನ್ಸುತ್ತೆ ನಮಗೆ. ಅದು ಒಂದಾದ್ರೆ, ಈ ಕ್ರಿಶ್ಚಿಯನ್ ಮಂಗುನ ಎರಡನೇ ಚಿತ್ರ ಕೂಡ ಬಿಯಾಂಡ್ the hills ಅನ್ನೋದು ನಂತರದ ವರ್ಷನೇ ಅವನು ತೆಗೆದಿದ್ದಾನೆ. ಇದು ಎರಡ್ ಸಾವಿರದ ಒಂಬತ್ತರ ಸಿನಿಮಾ ಆದ್ರೆ ಅನಂತರದ ಸಿನಿಮಾ ಅದು ಕೂಡ ಖ್ಯಾತಿಯನ್ನ, ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ಗಳಿಸುತ್ತೆ. ಚಿತ್ರಕಥೆಗಾಗಿ ಅವನಿಗೆ ಕಾನ್ ಚಿತ್ರೋತ್ಸವದಲ್ಲಿ ಪ್ರಶಸ್ತಿ ಲಭಿಸುತ್ತೆ. ಅದಲ್ಲದೆ ಆ ಚಿತ್ರದಲ್ಲಿ ಮಾಡಿದ ಇಬ್ಬರು ನಟಿಯರಿಗೆ ಜಂಟಿಯಾಗಿ ಪ್ರಶಸ್ತಿ ಘೋಷಣೆಯಾಗುತ್ತೆ. ಇದು ತುಂಬಾ ಮುಖ್ಯವಾದ ಸಂಗತಿ. ಇದಲ್ಲದೆ ಇನ್ನೊಂದು, ಇದರಲ್ಲಿ ಚಿತ್ರ ಮಾಡಿದ ನಟಿಯ ಬಗ್ಗೆ ಒಂದು ಮಾತು ಹೇಳಿ ಇದನ್ನ ಮುಗಿಸ್ಬೋದು. ಏನು ಅಂತಂದ್ರೆ, ಇದರಲ್ಲಿ ಒಲಿಟಾ ಅನ್ನೋ ಪಾತ್ರ ಮಾಡಿರೋ ನಟಿ ಏನು ಅಂತಂದ್ರೆ, ಹೆಚ್ಚು ಕಮ್ಮಿ ಇಂಥದೇ ಕೇವಲ ಮಾನವೀಯ ದೃಷ್ಟಿಯನ್ನೇ ಇಟ್ಟುಕೊಂಡು ಆ ನಡೆದಂತಹ ಚಿತ್ರ ಒಂದರಲ್ಲಿ ಅವಳು ಸಾಯಲಿರುವ ಪರಿಸ್ಥಿತಿಯಲ್ಲಿರುವ ಒಬ್ಬ ವೃದ್ಧನನ್ನು ತಾನೊಬ್ಬಳೇ ಹೇಗೆ ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಸಾಗಿಸಿ ಅವನಿಗೆ ಎಲ್ಲರ ಒಂದು ಕಡೆಗೆ ಆ ಶುಶ್ರೂಷೆ ಆಗಬೇಕು ಅನ್ನೋ ಆ ಕ್ರಮದಲ್ಲಿ ಪ್ರಕ್ರಿಯೆಯಲ್ಲಿ ಪಡುವ ಪಾಡು ಏನಿದೆ ಅದನ್ನ ಅವಳು ಸಮರ್ಪಕವಾಗಿ ನಿಭಾಯಿಸ್ತಾಳೆ. ಅವಳು ಇದೇ ರೀತಿ ಆ ಚಿತ್ರದಲ್ಲಿ ಕೂಡ ಅಷ್ಟರ ಮಟ್ಟಿಗೆನೆ ತನ್ನ ಶಕ್ತಿಪೂರ್ಣ ಸಾಮರ್ಥ್ಯವಾದ ಅಭಿನಯವನ್ನ ಅವಳು ವ್ಯಕ್ತಪಡಿಸಿದಾಳೆ. ಇಷ್ಟು ಹೇಳಬಹುದು ಅಂತ ಕಾಣುತ್ತೆ.